ನಂತರ VRL media ಸಂಸ್ಥೆಯ ದಿಗ್ವಿಜಯ ವಾಹಿನಿಯಲ್ಲಿ ಕಾರ್ಯಕ್ರಮ ನಿರ್ಮಾಪಕರಾಗಿ 8 ವರ್ಷ ಕೆಲಸ ನಿರ್ವಹಿಸಿದ್ದಾರೆ. ಜೊತೆಗೆ ಕಳೆದ 10 ವರ್ಷಗಳಿಂದ ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿ ಅಂಕಣಕಾರರಾಗಿ, ವಿಜಯವಾಣಿಯಲ್ಲಿ ಅಂಕಣಕಾರರಾಗಿ ರಾಜ್ಯದಲ್ಲಿ ಮನೆಮಾತಾಗಿದ್ದಾರೆ. ಇವರು ಬರೆದ ಈಗಾಗಲೇ 6 ಪುಸ್ತಕಗಳು ಪ್ರಕಟಗೊಂಡಿವೆ. 2 ಸಿಡಿಯನ್ನು ಪ್ರಕಟ ಮಾಡಿರುವ ಪ್ರಶಾಂತ್ ರವರು ತಮ್ಮ ಮುಂದಿನ ಪುಸ್ತಕ ಸಹಿತ ಒಂದು ಮುದ್ರಣ ಹಂತದಲ್ಲಿದೆ. ಇವರು ಮಹಾಶರಣೆ ಮಲ್ಲಮ್ಮ ಮತ್ತು ಭೂ ಕೈಲಾಸ ಎಂಬ 2 ಐತಿಹಾಸಿಕ ಕಿರುಚಿತ್ರಗಳ ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನವನ್ನು ಮಾಡಿದ್ದು, ಕಿರುಚಿತ್ರಗಳು ಅಪಾರ ಜನಮನ್ನಣೆಗೆ ಪಾತ್ರವಾಗಿವೆ. ಇಂತಹ ವ್ಯಕ್ತಿ ಈಗ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನು ಎನ್ನ ಹನುಮಂದಿರದಲ್ಲಿ ಸ್ಮರಿಸಿಕೊಂಡು, ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಯಾವ ಬೆಂಗಳೂರಿನ ಅತ್ಯಂತ ಬೃಹದಾಕಾರವಾಗಿರುವಂತಹ ಪ್ರಸ್ಟೀಜ್ ಜಿಂದಾಲ್ ಸಿಟಿ ಈ ವಾತಾವರಣದಲ್ಲಿ ಹಮ್ಮಿಕೊಂಡಿರುವಂತಹ PJC Veerashaiva Lingayat ಬಳಗ ಉದ್ಘಾಟನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರುವ ಶ್ರೀಮದ್ ಕಾಶಿ ಜ್ಞಾನಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮಹಾರಾಷ್ಟ್ರದ ದೈವಡ್ಕರ್ ಮಠದ ಶ್ರೀ ಶತಸ್ಥಲ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯರಲ್ಲೂ ಕೂಡ ಭಕ್ತಿ ಸಮರ್ಪಿಸಿ, ಈ ವೇದಿಕೆಯ ಮೇಲೆ ಆಸೀನರಾಗಿ ತಮ್ಮ ಸಮಾಜದ ಬಗ್ಗೆ ಕಳಕಳಿಯ ಮಾತುಗಳನ್ನಾಡಿದಂತಹ ಶ್ರೀ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು, ಅವ್ರಿಗೆ ಮಿರ್ಜಿ ಅವರು ಅಂತ ಹೇಳಿ ಹೆಸರಿಡೋಕ್ಕಿಂತ ಜ್ಯೋತಿ ಪ್ರಕಾಶ್ ಮಿರ್ಚಿ ಅಂತ ಇಡಬೇಕಿತ್ತು. ಅವರೇ ಹೇಳಿದರು ತುಂಬ ಖಾರವಾಗಿ ಮಾತಾಡ್ತೀನಿ ಅಂತ. ಈ ಸಮಾಜಕ್ಕೆ ಬೇಕಾಗಿರೋದು ಖಾರವೇ. ಸಕ್ಕರೆ ಎಷ್ಟೆಲ್ಲ ಹಾನಿಯನ್ನು ಮಾಡ್ತಾ ಇದೆ ಅಂತ ತಾವು ಗಮನಿಸಿದಿರಿ. ಅಂತಹ ಖಾರವಾದ ಮಾತುಗಳನ್ನು ಇಲ್ಲಿ ವ್ಯಕ್ತ ಮಾಡಿದಂತಹ ಮಿರ್ಜಿ ಅವರನ್ನೇ ಮೊದಲುಗೊಂಡು ಈ PJCಯ ಅಧ್ಯಕ್ಷರಾಗಿರುವಂತಹ KS ವಿಶ್ವನಾಥ್ರವರೇ, ಈ ಲಿಂಗಾಯತ ಬಳಗದ ಅಧ್ಯಕ್ಷರಾಗಿರುವಂತಹ ಬಸವಪ್ರಭುರವರೇ, ಪ್ರಕಾಶ್ರವರೇ, ಹಾಗೆ ಬಸವರಾಜ್ರವರೇ, ಶಿವಾನಂದ್ ಬಯ್ಯಾಪುರವರೇ, ಶಿವಶಂಕರ್ ಶಾಸ್ತ್ರಿಗಳೇ, ಸೇರಿರುವಂಥ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣ ಶರಣಾರ್ಥಿ. ವೀರಶೈವ ಲಿಂಗಾಯತ ಬಳಗ ಇವತ್ತು ಅಧಿಕೃತವಾಗಿ ವಿದ್ಯುಕ್ತವಾಗಿ ಚಾಲನೆಯನ್ನು ಪಡೆದುಕೊಂಡಿದೆ. ಈ ಥರದ ಸಂಘಟನೆಗಳು ಏನು ಅವಶ್ಯಕತೆ ಇದೆ? ಕೋಟ್ಯಾಂತರ ರೂಪಾಯಿಗೆ ದುಡ್ಡು ಖರ್ಚು ಮಾಡಿ ಮನೆ ತೊಗೊಂಡಿದ್ದೀವಿ, ಪ್ರೆಸ್ಟೀಜ್ನೊಳಗೆ ದೊಡ್ಡ ದೊಡ್ಡ ಉದ್ಯೋಗ ಮಾಡ್ತಿದ್ದೀವಿ, ಹೆಂಡತಿ, ಮಕ್ಕಳು, ಕಾರು, ಸಂಸಾರ ಇತ್ಯಾದಿ ಎಲ್ಲ ಲಕ್ಸುರಿಯಾಗಿ ಜೀವನ ಕಳೆಯುವಂಥವರಿಗೆ ಈ ಥರದ್ದೊಂದು ಸಾಮಾಜಿಕ ಧಾರ್ಮಿಕ ಸಂಘಟನೆಯ ಅಗತ್ಯ ಏನಿದೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ. ನಮ್ಮ ಸಿರಿ ಸಂಪತ್ತು, ಭೌತಿಕವಾಗಿ ಕಾಣುವಂಥ ಸಿರಿ ಸಂಪತ್ತು ಎಷ್ಟೇ ಇದ್ದರೂ ಕೂಡ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ನಮ್ಮನ್ನು ಒಗ್ಗೂಡಿಸ್ಲಿಕ್ಕೆ, ಐಕ್ಯಮತೆಯನ್ನು ಸಾಧಿಸಲಿಕ್ಕೆ, ಸಂಘಟಿತರ ಆಗಲಿಕ್ಕೆ ಇಂಥದ್ದೊಂದು ಸಂಘಟನೆ ಅಗತ್ಯ ಇದೆ ಅಂತ ಹೇಳಿ ನಿಮಗೆಲ್ಲರಿಗೂ ಅನಿಸಿದ್ರ ಪರಿಣಾಮವು ಇಂಥದ್ದೊಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ಬಹುಶಃ ಹಾನಗಲ್ಲಿನ ಗುರುಕುಮಾರ ಮಹಾಶಿವಯೋಗಿಗಳು 120 ವರ್ಷಗಳ ಹಿಂದೆ ಈ ಸಮಾಜಕ್ಕೆ ಬೇಕಾದಂತಹ ಸಂಘಟನೆಯ ದೂರದೃಷ್ಟಿಯನ್ನು ಇಟ್ಟುಕೊಂಡು ಏನು ಅವತ್ತು ಸಂಸ್ಥಾಪನೆಯನ್ನು ಮಾಡಿದ್ರಲ್ಲ 1904ರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆ, ಇವತ್ತು ದೇಶಾದ್ಯಂತ ಇರುವಂತಹ ಈ ಸಮಾಜದ ಬಂಧುಗಳ ಪ್ರಾತಿನಿಧಿಕ ಸಂಸ್ಥೆಯಾಗಿ ಒಂದು ದೊಡ್ಡ ಆಲದ ಮರದಂತೆ ಬೆಳೆದಿದೆಯಲ್ಲ, ಅದೇ ಆಶಯವನ್ನು ಇಟ್ಟುಕೊಂಡು ನಾಡಿನಾದ್ಯಂತ ದೇಶಾದ್ಯಂತ ಸಾಕಷ್ಟು ವೀರಶೈವ ಲಿಂಗಾಯತ ಸಂಘಟನೆಗಳು ಕಾರ್ಯವನ್ನು ಚಟುವಟಿಕೆಯನ್ನು ಮಾಡ್ತಾ ಇದ್ದಾವೆ. ಬಹುಶಃ ಒಂದು ಸಂತೋಷವನ್ನು ಇಲ್ಲಿ ವ್ಯಕ್ತ ಮಾಡಬೇಕಂದ್ರೆ, ವೀರಶೈವ ಸಮಾಜಕ್ಕೆ ಇವತ್ತೊಂದು ಪ್ರೆಸ್ಟೀಜ್ ಬಂತು. ಪ್ರೆಸ್ಟೀಜ್ ಬಂತು ಇವತ್ತು. ಪ್ರೆಸ್ಟೀಜ್ ಅಂದರೆ ಗೊತ್ತಲ್ಲ, ಯಾವ ಪ್ರೆಸ್ಟೀಜ್ ಜಿಂದಾಲ್ ಸಿಟಿಯಲ್ಲಿ ವೀರಶೈವ ಲಿಂಗಾಯತ ಬಳಗ ಏನು ಉದ್ಘಾಟನೆ ಆಯ್ತಲ್ಲ, ಈ ಸಮಾಜಕ್ಕೊಂದು ಪ್ರೆಸ್ಟೀಜ್ ಬಂತು ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಅದಕ್ಕೆ ಈ ಸಂಘಟನೆಗಳು ಆರಂಭ ಶೂರತ್ವ ಆಗಬಾರ್ದು. ಕಾಶಿ ಜಗದ್ಗುರು ಮಹಾಸನ್ನಿಧಿಯವರನ್ನು ಕರೆಸಿ ಉದ್ಘಾಟನೆ ಮಾಡಿ ಮಧ್ಯಾಹ್ನ ಪ್ರಸಾದ ಗಿಸಾದ ಮಾಡಿ ಪಾದಪೂಜೆ ಅಂತೂ ಆಗೈತೆ, ಎಲ್ಲ ಮಾಡಿ ನಮ್ಮ ಪೃಥ್ವಿರಾಜ್ ಅವರ ಮನೆಯಲ್ಲಿ 2 ದಿನ ಮಹಾಸನ್ನಿಧಿಯವರು ವಾಸ್ತವ್ಯ ಮಾಡಿದರೆ, ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂಥ ಮೈಲಾರದ ಶರಣರು ಹೇಳ್ತಾರಲ್ಲ, ಇವತ್ತೇನು ನಮ್ಮ ಅಧ್ಯಕ್ಷರಾಗಿರುವಂಥ ಪ್ರಕಾಶ್ ಅವರು ಹೇಳಿದರು, ಈ ಜಿಂದಾಲ್ ಸಿಟಿ ಇದು ಪಾವನ ಭೂಮಿಯಾಗಿದೆ. ಕಾರಣ ಏನಂತಂದರೆ, ನಡೆದಾಡುವ ವಿಶ್ವನಾಥನ ಸ್ವರೂಪದಲ್ಲಿರ್ತಕ್ಕಂಥ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಒಂದು ದಿನಕ್ಕೆ ಭಿನ್ನಹವನ್ನು ಒಪ್ಕೊಂಡವರು 2 ದಿನ ಇಲ್ಲಿ ವಾಸ್ತವ್ಯವನ್ನು ಮಾಡಿದಾರಲ್ಲ, ಬಹುಶಃ ನೀವೆಲ್ಲರೂ ಸೌಭಾಗ್ಯಶಾಲಿಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದ್ರ ಮುಂದುವರೆದ ಭಾಗ, ಈ ಚಪ್ಪಾಳೆ ಹೊಡೆದ್ರಿ, ಮುಂದೆ ಚಪ್ಪಾಳೆ ಹೊಡೆಯೋ ಜವಾಬ್ದಾರಿ ಐತೆ ನಿಮ್ಮದು. ಇದ್ರ ಮುಂದುವರೆದ ಭಾಗ ಏನಿದೆಯಲ್ಲ, ಇದು ಕೇವಲ ನಿಮ್ಮ ಸಂಘಟನೆ ರಾಜಕೀಯ ಶಕ್ತಿಯ ಪ್ರದರ್ಶನಕ್ಕೋ ಸಾಮಾಜಿಕ ಬಲಕ್ಕೋ ಸಂಘಟನೆಗೋ ಇಷ್ಟಕ್ಕೆ ಸೀಮಿತ ಆದರೆ ಈ ಸಂಘಟನೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಘಟನೆ ಹೆಸರೇನಿಟ್ಟಿದ್ದೀರಿ ನೀವು ಅಂತಂದರೆ ವೀರಶೈವ ಲಿಂಗಾಯತ ಬಳಗ ಅಂತ. ಅಂದರೆ ನಾವು ಜನ್ಮವನ್ನು ಎತ್ತಿರುವಂತಹ ಸಮುದಾಯದ ಹೆಸರಿನಲ್ಲಿ ಈ ಸಂಘಟನೆ ಮಾಡಿದಿರಲ್ಲ, ಆ ಕಾರಣಕ್ಕಾಗಿ ಆ ಸಮುದಾಯದ ಮೂಲ ಆಚರಣೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ಅನುಷ್ಠಾನಕ್ಕೆ ತರೋದು, ನಿತ್ಯದಲ್ಲಿ ಅದನ್ನು ಪರಿಪಾಲಿಸೋದ್ರ ಮಾತ್ರ ಈ ಸಂಘಟನೆಗೆ ಅರ್ಥ ಬರುತ್ತೆ. ಅಂತಂದರೆ ಧಾರ್ಮಿಕವಾದಂಥ ಆಚರಣೆಗಳು ಏನಪ್ಪ ವೀರಶೈವರ ಧಾರ್ಮಿಕರ ಆಚರಣೆ? ಭಾಳ ವಿಶೇಷವಾಗಿ ಏನೋ ನಿಮಗೇನು ಹೆಚ್ಚಿನ ಹೊರೆ ನಾವೇನು ಹೊರಿಸೋದಿಲ್ಲ ಯಾರು. ಭಾಳ ಅಂದರೆ ಭಾಳ ನಮ್ಮ ಆಚಾರ್ಯರು ಔದಾರ್ಯದಿಂದ ಸಂಕ್ಷಿಪ್ತವಾಗಿ ಸರಳವಾಗಿ ಹೇಳಿದ್ದಾರೆ. ಅಷ್ಟಾವರಣ, ಪಂಚಾಚಾರ ಮತ್ತು ಶಟಸ್ಥಲ, ಈ ತತ್ವತ್ರಯಗಳೇನಿದಾವಲ್ಲ ಆ ತತ್ವತ್ರಯಗಳನ್ನು ಆಚರಿಸೋದು, ಅಳವಡಿಸ್ಕೊಳ್ಳೋದು, ಇಷ್ಟನ್ನು ಮಾಡಿದರೆ ಮಾತ್ರ ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯ. ನಾನು ಬಂದು ಉಪನ್ಯಾಸ ಮಾಡಿದರೆ ಧರ್ಮ ಉಳಿಯೋದಿಲ್ಲ, ಅಥವಾ ಇನ್ಯಾವುದೋ ಸರ್ಕಾರದವರು ಮೀಸಲಾತಿ ಕೊಟ್ಟರು ನಮ್ಮ ಧರ್ಮ ಉಳಿಯೋದಿಲ್ಲ. ನಮ್ಮ ಧರ್ಮ ಉಳಿಯೋದು ಧರ್ಮಾಚರಣೆಗಳಿಂದ ಮಾತ್ರ. ಇಷ್ಟಲಿಂಗವನ್ನು ಕಡ್ಡಾಯವಾಗಿ ಧಾರಣೆ ಮಾಡಬೇಕು, ಹಣೆ ಮೇಲೆ ವಿಭೂತಿಯನ್ನು ಧರಿಸಬೇಕು, ರುದ್ರಾಕ್ಷಿಯನ್ನು ಧರಿಸಬೇಕು, ಗುರುಲಿಂಗ ಜಂಗಮರ ಸೇವೆಯನ್ನು ಮಾಡಬೇಕು, ಪಾದೋದಕ ಪ್ರಸಾದವನ್ನು ಸ್ವೀಕರಿಸಬೇಕು. ಈ ಮೂಲ ಧರ್ಮಾಚರಣೆಗಳಿದಾವಲ್ಲ, ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಅತ್ಯಂತ ಅಗತ್ಯ ಅನಿವಾರ್ಯತೆ ಇದೆ. ಯಾಕೆಂದರೆ ನಮ್ಮ ಗುರುತು ಅಥವಾ ನಮ್ಮ ಸಾಮಾಜಿಕ ಸ್ಟೇಟಸ್ ಏನು ಸ್ಥಾನಮಾನ ನಿರ್ಣಯ ಆಗೋದು ನಮ್ಮ ಧರ್ಮಾಚರಣೆಗಳಿಂದ. ಈ ಸಮಾಜ ನಮ್ಮನ್ನು ಆ ರೀತಿಯಾಗಿ ಗುರುತಿಸುತ್ತೆ. ಅದನ್ನು ಮಾಡದಿದ್ರೆ ಏನು ಪ್ರಯೋಜನ ಆಗಲ್ಲ. ಮಿರ್ಜಿಯವರು ಭಾಳ ಮಾರ್ಮಿಕವಾಗಿ ಕೆಲವು ಮಾತುಗಳನ್ನು ಹೇಳಿದರು, ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ ಅದನ್ನು. ನಾವೆಲ್ಲರೂ ಏನಾಗಿದ್ದೀವಿ ಗೊತ್ತಾ? ಸರ್ಟಿಫಿಕೇಟ್ ಲಿಂಗಾಯತರು. ಸರ್ಕಾರ ಕೂಡ ಸರ್ಟಿಫಿಕೇಟ್ ಲಿಂಗಾಯತರಾಗಿದ್ದೀವಿ. ಆಚರಣೆಯಿಂದ ಲಿಂಗಾಯತರಾಗಬೇಕೆ ಹೊರತು ಸರ್ಟಿಫಿಕೇಟಿಂದ ಲಿಂಗಾಯತರಾದರೆ ಸಾಧ್ಯ ಇಲ್ಲ. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಮಿರ್ಜಿ ಸಾಹೇಬ್ರಿಗೆ ಗೊತ್ತಿರತ್ತೆ, ಯಾರ ಮನೇಲಾದರೂ ಬಂದೂಕಿದ್ರೆ ಅಥವಾ ಪಿಸ್ತೂಲ್, ಈಗೆಲ್ಲ ರೈಫಲ್ಸ್ ಏನು ಬಂದಿದಾವಲ್ಲ, ಇದಿದೆ ಅಂತ ಆದರೆ ಅದು ನೇರವಾಗಿ ಬೇರೆ ಎಲ್ಲ ವಸ್ತುಗಳ ರೀತಿಯಲ್ಲಿ ನೀವು ಓಪನ್ ಮಾರ್ಕೆಟಲ್ಲಿ ಅದನ್ನು ಖರೀದಿ ಮಾಡೋದು ಸಾಧ್ಯ ಇಲ್ಲ. ಸರ್ಕಾರ ಅದಕ್ಕೆ ಲೈಸೆನ್ಸ್ ಕೊಡಬೇಕು. ಆ ಲೈಸೆನ್ಸ್ ಇದ್ದರೆ ಮಾತ್ರ ನೀವು ಆ ಬಂದೂಕನ್ನು ಬಳಸಲಿಕ್ಕೆ ಸಾಧ್ಯ. ಆಯಿತು, ಲೈಸೆನ್ಸ್ ಪಡೆದ್ರಿ, ಲೈಸೆನ್ಸ್ ಇಟ್ಕೊಂಡಿದ್ದೀರಿ, ನಿಮ್ಮ ಹತ್ರ ಬಂದೂಕು ಇದೆ, ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ನೀವು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಎದುರಲ್ಲಿ ಒಂದು ಹೆಬ್ಬುಲಿ ಬರುತ್ತೆ, ಒಂದು ಹುಲಿ ಎದುರಾಗತ್ತೆ ನಿಮಗೆ. ಆ ಹುಲಿ ಎದುರಾದ ಕೂಡ ಜೇಬಲ್ಲಿ ಇತ್ತಲ್ಲ ನಿಮ್ಮ ಲೈಸೆನ್ಸು, ತೆಗೆದು ಏಯ್ ನನ್ನ ಹತ್ರ ಲೈಸೆನ್ಸ್ ಐತಿ ಅಂತಂದರೆ ಆ ಹುಲಿ ಹಿಂದೆ ಹಿಮ್ಮೆಟ್ಟಲ್ಲ. ನಿಮ್ಮ ಲೈಸೆನ್ಸಿಂದ ಹೆಬ್ಬುಲಿ ಹಿಮ್ಮೆಟ್ಟು ಹೋಗೋದಿಲ್ಲ. ಆ ಹುಲಿಯನ್ನು ಹಿಮ್ಮೆಟ್ಟಿಸ್ಬೇಕು ಅಂದರೆ ಬಂದೂಕೇ ಬೇಕು. ಹಾಗೆ ನಿಮ್ಮ ಸರ್ಕಾರ ಕೊಟ್ಟಂಥ ಸರ್ಟಿಫಿಕೇಟ್ನಿಂದ ನಿಮ್ಮ ವೀರಶೈವತ್ವ, ಲಿಂಗಾಯತರ ತತ್ವ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಕೊರಳಲ್ಲಿ ಇರುವಂಥ ಈ ಲಿಂಗಧಾರಣೆಯಿಂದ ಮಾತ್ರ ವೀರಶೈವ ಲಿಂಗಾಯತ ತತ್ವ ಉಳಿಯುತ್ತೆ.
ಆ ಹೆಬ್ಬುಲಿ ಹೇಗೆ ಹಿಮ್ಮೆಟ್ಟತ್ತಲ್ಲ ಬಂದೂಕಿಗೆ, ಹಾಗೆ ಸಂಸಾರ ಅನ್ನುವಂಥ ಈ ಭವಬಂಧನದಲ್ಲಿ ಸಿಲುಕಿದಂತಹ ನಿಮ್ಮನ್ನ ಅರಿಷಡ್ವರ್ಗಗಳನ್ನುವಂತಹ ಹೆಬ್ಬುಲಿ ನಿತ್ಯದಲ್ಲಿ ಕಾಡ್ತಾ ಇರುತ್ತೆ, ನಿತ್ಯದಲ್ಲಿ ನಿಮ್ಮನ್ನ ಅಜ್ಞಾನಕ್ಕೆ ದೂಡ್ತಾ ಇರುತ್ತೆ. ಅಂತಹ ಅರಿಷಡ್ವರ್ಗಗಳೆಂಬನ್ನುವಂತಹ ಹುಲಿಯನ್ನ ಹಿಮ್ಮೆಟ್ಟಿಸಬೇಕು ಅಂತಂದ್ರೆ ಈ ಇಷ್ಟಲಿಂಗಾದಿ ಎಲ್ಲ ಅಷ್ಟಾವರಣ ಪಂಚಾಚಾರ ಶತಸ್ಥಲ ತತ್ವತ್ರಯಗಳನ್ನು ಆಚರಣೆ ಮಾಡಿದರೆ ಆ ಅರಿಷಡ್ವರ್ಗಗಳನ್ನು ನಿವಾರಿಸಿ ಜೀವನದಲ್ಲಿ ಸಾರ್ಥಕವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಇದು ನಮ್ಮ ಧಾರ್ಮಿಕ ತತ್ವ, ಇದು ನಮ್ಮ ಧಾರ್ಮಿಕ ಮಹತ್ವ. ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲರೂ ಹೇಗೆ ಮಾಡಿದ್ರು ಇಲ್ಲಿ ನೋಡ್ರಿ, ನೀವು ಗಳಿಸಿದಂತಹ ಸಂಪಾದನೆ ನೀವಾಗೆ ಇಚ್ಛೆ ಪಟ್ಟು ಕೊಟ್ಟರೂ ನಿಮ್ಮ ಹೆಂಡತಿ ಮಕ್ಕಳಿಗೆ ಹೋಗುತ್ತೆ, ನೀವಾಗೆ ಇಚ್ಛೆ ಪಟ್ಟು ಕೊಡಲಿಲ್ಲ ಅಂದ್ರೂ ಕಾನೂನುಬದ್ಧವಾಗಿ ನಿಮ್ಮ ಹೆಂಡತಿ ಮಕ್ಕಳಿಗೆ ಹೋಗುತ್ತೆ. ಅದಷ್ಟೇ ಮುಖ್ಯ ಅಲ್ಲ, ಆಸ್ತಿ ಸಂಪಾದನೆ ಮಾಡಿ ಹೋಗೋದು ಮುಖ್ಯ ಅಲ್ಲ. ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅನ್ನುವಂಥ ತತ್ವ ಇದೆಯಲ್ಲ, ಇದನ್ನು ಯಾರು ಮರಿಬಾರ್ದು. ಕಾರಣ ಏನಂತಂದರೆ, ಮಿರ್ಜಿಯವರು ಹೇಳಿದರು, ಮಕ್ಕಳಿಗಾಗಿ ಹೆದರ್ಕೊಂಡು ಸ್ವಲ್ಪ ಬುದ್ಧಿ ಹೇಳ್ರಿ ಅಂತ ನಮ್ಮಂಥವ್ರಿಗೆ ಹೇಳ್ತಾರೆ ಅಂತ. ಅಂಥ ಪರಿಸ್ಥಿತಿ ಪ್ರೆಸ್ಟೀಜ್ ಯಾವ ಜಿಂದಾಲ್ ಸಿಟಿಲಿ ಇರ್ತಕ್ಕಂಥ ಯಾರೊಬ್ಬರಿಗೂ ಬರಬಾರ್ದು ಅಂತ ನಾನು ಕೋರ್ಕೋತೀನಿ. ಯಾಕೆ ಗೊತ್ತಾ? ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರ ಕೊಡೋದ್ರಲ್ಲಿ ನಿಮ್ಮ ಜವಾಬ್ದಾರಿಯಲ್ಲಿ ನೀವೇನಾದರೂ ಲೋಪವನ್ನು ಎಸಗಿದರೆ, ನೀವ್ಯಾವಾಗ ಅಂತ್ಯದ ದಿನಗಳನ್ನು ಎಣಿಸ್ತಿರಲ್ಲ, ಅವತ್ತಿನ ನಿಮ್ಮ ಅತ್ಯಂತ ವಿಷಮ ಪರಿಸ್ಥಿತಿಗೆ ನೀವೇ ಅಡಿಗಲ್ಲು ಹಾಕಿದಾಗತ್ತೆ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ರಿ. ನೀವು ಆಚರಣೆಯನ್ನು ಮಾಡಬೇಕು, ನಿಮ್ಮ ಮಕ್ಕಳಿಗೆ ಆಚರಣೆಯನ್ನು ಕಲಿಸಬೇಕು. ಇದರಿಂದ ಮಾತ್ರ ಈ ಧರ್ಮವನ್ನು ಉಳಿಸಲಿಕ್ಕೆ ಸಾಧ್ಯ. ಆ ನಿಟ್ಟಿನೊಳಗೆ ಇವತ್ತು ವೀರಶೈವ ಲಿಂಗಾಯತ ಈ ಬಳಗ ಬಹುಶಃ ಭಾಳ ಪ್ರತಿಷ್ಠಿತರು, ವಿದ್ಯಾವಂತರು, ಸಂಸ್ಕಾರವಂತರು, ಧರ್ಮದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಸಮನ್ವಯವನ್ನು ಮೈಗೂಡಿಸ್ಕೊಂಡಂಥ ಜನ ಇಲ್ಲಿರೋದ್ರಿಂದ ತಾವೆಲ್ಲರೂ ಕೂಡ ಈ ಮಾತನ್ನು ಅರ್ಥ ಮಾಡ್ಕೋತೀರಿ ಅಂತ ಬಯಸ್ತೇನೆ. ವೀರಶೈವದ ದಾರ್ಶನಿಕ ಧರ್ಮ ಇದು, ದಾರ್ಶನಿಕವಾದ ತತ್ವ ತಳಹದಿಯ ಮೇಲೆ ಕಟ್ಟಿದಂತಹ ಧರ್ಮ ಇದು. ಕೇವಲ ಸಾಮಾಜಿಕವಾಗಿ ನೈತಿಕವಾಗಿ ಮೌಲ್ಯಗಳನ್ನು ಅಷ್ಟೇ ಹೇಳೋದು ಮಾತ್ರ ಅಲ್ಲ, ದಾರ್ಶನಿಕ ವಿಚಾರಗಳನ್ನು ಹೇಳೋದ್ರ ಮೂಲಕ ಹುಟ್ಟಿದಂತಹ ಪ್ರತಿಯೊಬ್ಬ ಜೀವಾತ್ಮ ಸ್ವತಃ ಪರಮಾತ್ಮನಾಗಲಿಕ್ಕೆ ಇರ್ತಕ್ಕಂಥ ಅವಕಾಶವನ್ನು ಆದಿ ಜಗದ್ಗುರು ಪಂಚಾಚಾರ್ಯರು ಹಾಕಿಕೊಟ್ಟಂತಹ ತತ್ವ ತಳಹದಿ ಈ ಧರ್ಮಕ್ಕಿದೆ. ವಿಶೇಷ ಅಂತ ಅನ್ಸುತ್ತೆ ನಿಮಗೆ. ಇಡೀ ಜಗತ್ತಿನಲ್ಲಿ ಒಂದು ಸಿದ್ಧಾಂತ ಇದೆ, ಡಾರ್ವಿನ್ ಸಿದ್ಧಾಂತ ಅಂತ. ಡಾರ್ವಿನ್ ಸಿದ್ಧಾಂತ ಗೊತ್ತಲ್ಲ ನಿಮಗೆ? ಡಾರ್ವಿನ್ ಸಿದ್ಧಾಂತ ಏನು ಹೇಳುತ್ತೆ ಅಂದ್ರೆ ಮಂಗನಿಂದ ಮಾನವ ಅಂತ ಹೇಳುತ್ತೆ. ಎಲ್ಲರೂ ಚಪ್ಪಾಳೆ ಹೊಡೆದು ಒಪ್ಪಿಟ್ಟಿದ್ದೀವಿ ನಾವು ಅದನ್ನು, ಇಡೀ ಜಗತ್ತು ಒಪ್ಪಿದೆ. ಭಾರತೀಯರು ಪೂರ್ಣವಾಗಿ ಒಪ್ಪಿಲ್ಲ. ಅದರಲ್ಲೂ ವಿಶೇಷವಾಗಿ ನಾನು ಭಾಳ ಕಡೆ ಹೇಳ್ತಿರ್ತೀನಿ, ವೀರಶೈವ ಲಿಂಗಾಯತರು ಮಂಗನಿಂದ ಮಾನವ ಅನ್ನುವಂಥ ಸಿದ್ಧಾಂತದವರಲ್ಲ, ಇವರು ಮಹದೇವನಿಂದ ಮಾನವ ಅನ್ನುವಂಥ ಸಿದ್ಧಾಂತವನ್ನು ಒಪ್ಪಿದವರು. ಹುಟ್ಟಿದಂತಹ ಪ್ರತಿಯೊಬ್ಬ ಜೀವಾತ್ಮನಿಗೆ ಪರಮಾತ್ಮನಾಗಿ ಪರಿವರ್ತನೆ ಆಗಲಿಕ್ಕೆ ಬೇಕಾದಂತಹ ಮಹಾಮಾರ್ಗವನ್ನು ನಮ್ಮ ಆಚಾರ್ಯರು ಬೋಧನೆಯನ್ನು ಮಾಡಿದ್ದಾರೆ. ನಾವೆಲ್ಲ ಏನು ಮಾಡ್ತಿದ್ದೀವಿ ಗೊತ್ತಾ?
ನಮ್ಮ ಸ್ವಾರ್ಥಕ್ಕೆ ಇನ್ನೊಬ್ಬರನ್ನು ಖುಷಿ ಪಡಿಸೋಕ್ಕೆ ಯಾರ್ಯಾರನ್ನೂ ಹೊಗಳ್ಕೊಂಡು ಹೊರಟಿದ್ದೀವಿ. ದಾಸಿಮಯ್ಯನವರು ಒಂದು ವಚನದಲ್ಲಿ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳಿಗೆ ಏನೆಂಬ ರಾಮನಾಥ. ಎಲ್ಲವೂ ಪರಮಾತ್ಮನ ಕರುಣೆ. ಆದರೆ ನಾವೇನು ಮಾಡ್ತಿದ್ದೀವಿ? ಇಲ್ಲಿ ಯಾರೋ ಮುಖ್ಯಮಂತ್ರಿನೋ ಮಂತ್ರಿನೋ ಕಂತ್ರಿನೋ ಯಾರನ್ನೋ ಹೊಗಳ್ಕೊಂಡು ಕೂತ್ಬಿಟ್ಟಿದ್ದೀವಿ. ಈ ಥರದ ವ್ಯವಸ್ಥೆ ಇದು ಆತ್ಮವಂಚನೆ. ಈ ಆತ್ಮವಂಚನೆಯನ್ನು ಯಾರೂ ಮಾಡ್ಕೊಳ್ಬಾರ್ದು. ಆ ಭಗವಂತ ಕೊಟ್ಟಿರುವಂಥ ಈ ಮಹತ್ವದ ಜೀವನವನ್ನು ಸಾರ್ಥಕಗೊಳಿಸ್ಕೋಬೇಕು ಅಂದರೆ ಈ ಧರ್ಮದಲ್ಲಿರ್ತಕ್ಕಂತಹ ತತ್ವವನ್ನು, ಸಿದ್ಧಾಂತವನ್ನು ಆಚರಿಸಬೇಕು. ಜಗದ್ಗುರು ಪಂಚಾಚಾರ್ಯರು ಏನು ಈ ಜಗತ್ತಿಗೆ ನೀಡಿದಂತಹ 5 ಪಂಚಸೂತ್ರಗಳಿದಾವಲ್ಲ, ಆ ಪಂಚಸೂತ್ರಗಳು ಮಾನವನನ್ನು ಮಹಾಮಾನವನನ್ನಾಗಲಿಕ್ಕೆ ಅಥವಾ ಜೀವನನ್ನು ಶಿವನನ್ನಾಗಲಿಕ್ಕೆ ಬೇಕಾದಂತಹ ತತ್ವವನ್ನು ಕೊಟ್ಟಿದೆ. ಈ ದಾರ್ಶನಿಕ ಪ್ರಪಂಚ ಏನಿದೆಯಲ್ಲ, ಇದರಲ್ಲಿ ಕೇವಲ 5 ವಿಚಾರಗಳು ನಿರಂತರವಾಗಿ ಸಾವಿರಾರು ವರ್ಷಗಳಿಂದ ಚರ್ಚೆ ಹಾಕೊಂಡು ಬಂದಿದ್ದಾವೆ. ಆಚಾರ್ಯರು, ಸಂತರು, ಶರಣರು, ಮಹಾಂತರು, ದಾಸರು ಎಲ್ಲರೂ ಕೂಡ ಅದೇ 5 ವಿಚಾರ. ಏನು 5 ವಿಚಾರ ಅಂದರೆ ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ. ಈ 5 ವಿಚಾರ ಇರಲಾರ್ದಂಥ ಯಾವುದಾದ್ರೂ ಒಂದು ಆಧ್ಯಾತ್ಮಿಕ ಸಾಹಿತ್ಯವನ್ನು ತೋರಿಸಿ ನೋಡೋಣ. ಈ 5 ವಿಚಾರ ಇರುತ್ತೆ. ಈ 5 ವಿಚಾರಗಳನ್ನು ತಮ್ಮ ಪಂಚಸೂತ್ರಗಳ ಮೂಲಕ ಆದಿ ಜಗದ್ಗುರು ಪಂಚಾಚಾರ್ಯರು ಈ ಜಗತ್ತಿಗೆ ಬೋಧನೆಯನ್ನು ಮಾಡಿದರು. ಅದು ಪಂಚಸೂತ್ರ ಅಂತ ಪ್ರಸಿದ್ಧಿ. ಜಗದ್ಗುರು ರೇಣುಕಾಚಾರ್ಯರು ನೀಡಿದಂತಹ ಪಟ್ವಿಡಿ ಸೂತ್ರ, ಉಜ್ಜಯಿನಿಯ ಜಗದ್ಗುರು ದಾರುಕಾಚಾರ್ಯರು ನೀಡಿದಂತಹ ವೃಷ್ಟಿ ಸೂತ್ರ, ಕೇದಾರದ ಜಗದ್ಗುರು ಘಂಟಾಕರ್ಣ ಭಗವತ್ಪಾದರು ನೀಡಿದಂತಹ ಲಂಬನ ಸೂತ್ರ, ಶ್ರೀಶೈಲ ಪೀಠದ ಜಗದ್ಗುರು ಧೇನುಕರ್ಣ ಭಗವತ್ಪಾದರು ನೀಡಿದಂತಹ ಮುಕ್ತಾಗುಚ್ಛ ಸೂತ್ರ, ಕಾಶಿ ಪೀಠದ ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ನೀಡಿದಂತಹ ಪಂಚವರ್ಣ ಸೂತ್ರ. ಈ 5 ಸೂತ್ರದಿಂದ ಆ 5 ತಾತ್ವಿಕ ಚಿಂತನೆಗಳನ್ನು ವಿಶದವಾಗಿ ವ್ಯಾಖ್ಯಾನವಾಗಿ ಈ ಜಗತ್ತಿಗೆ ನೀಡಿದ್ದಾರೆ. ಅಂತಹ ಜಗತ್ತಿಗೆ ನೀಡಿದಂತಹ ಈ ಪಂಚಸೂತ್ರಗಳನ್ನು ಬಹುಶಃ ಕೇವಲ ಗೋತ್ರ ಸೂತ್ರ ಪಟ ಅಂತ ಹಿಂದೆಲ್ಲ ಇರ್ತಿದ್ವು ಮನೆಯಲ್ಲಿ, ಆ ಪಟಕ್ಕಷ್ಟೇ ಸೀಮಿತವಾಗಿತ್ತು. ಪಟಕ್ಕೆ ಸೀಮಿತವಾದಂತಹ ಪಂಚಸೂತ್ರವನ್ನು ವಿಸ್ತೃತವಾಗಿ ಈ ಜಗತ್ತಿಗೆ ಕೊಟ್ಟಂತಹ ಮಹಾ ಭಗವತ್ಪಾದರು ಇವತ್ತು ನಿಮ್ಮ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಇಲ್ಲಿಗೆ ಆಗಮಿಸಿದ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದರು. 2019ನೇ ಇಸ್ವಿಯಲ್ಲಿ ಕರೋನಾ ಮಹಾಮಾರಿ ಬಂದು ಎಲ್ಲ ನಿಮ್ಮ ಉದ್ಯೋಗ ವ್ಯವಹಾರಗಳನ್ನು ಬಿಟ್ಟು ಮನೇಲಿ ಕೂರುವಂಥ ಪ್ರಸಂಗ ಬಂತಲ್ಲ, ಅಂಥ ಸಂದರ್ಭದಲ್ಲಿ ಮಹಾಸನ್ನಿಧಿಯವರು ಒಂದು ಸಂಕಲ್ಪವನ್ನು ಮಾಡಿ, ನಿಮಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ, 2500ಕ್ಕೂ ಹೆಚ್ಚು ಸಂಸ್ಕೃತದ ಅನುಷ್ಠುಪ್ ಛಂದಸ್ಸಿನ ಶ್ಲೋಕಗಳನ್ನು ರಚನೆ ಮಾಡೋದ್ರ ಮೂಲಕ ಆ ಅಗಾಧವಾದಂತಹ ಪಂಚಸೂತ್ರದ ಶಿವಾದ್ವೈತ ಸಿದ್ಧಾಂತವನ್ನು ಈ ಜಗತ್ತಿಗೆ ಕೊಟ್ಟಂತಹ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಇವತ್ತು ಜಿಂದಾಲ್ ಸಿಟಿಗೆ ಬಂದ್ರಲ್ಲ, ಬಹುಶಃ ನಿಮ್ಮೆಲ್ಲರ ಬಾಳಿನಲ್ಲಿ ಹೊಸ ಬೆಳಕು ಮೂಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಕಾಶಿ ಅಂತಂದರೆ ಅದೊಂದು ಭೂಕೈಲಾಸ. ನಮ್ಮ ಬಯಾಪುರವರು ಮತ್ತು ಮಿರ್ಜಿ ಸಾಹೇಬರು ಹೇಳ್ತಿದ್ರು, ಕಾಶಿಯಿಂದ ಗುರುಗಳು ಬಂದಿದ್ದಾರೆ, ಭಾರತದ ಧಾರ್ಮಿಕ ರಾಜಧಾನಿ ಅಂತ ಹೇಳಿ ಕರೀತಾರೆ. 1500ಕ್ಕಿಂತ ಹೆಚ್ಚು ಮಠಗಳಿದ್ದಾವೆ, 300ಕ್ಕಿಂತ ಹೆಚ್ಚು 1500ಕ್ಕಿಂತ ಹೆಚ್ಚು ದೇವಾಲಯಗಳಿದ್ದಾವೆ, 300ಕ್ಕಿಂತ ಹೆಚ್ಚು ಮಠ ಪೀಠ ಆಶ್ರಮಗಳಿದ್ದಾವೆ. ಅಂತಹ ಒಂದು ಧಾರ್ಮಿಕ ರಾಜಧಾನಿಯಲ್ಲಿ ವಿಶ್ವನಾಥನ ಮಂದಿರವನ್ನು ಹೊರತುಪಡಿಸಿದರೆ ಅತ್ಯಂತ ಪ್ರಾಚೀನವಾದಂತಹ ಪುರಾತನವಾದಂತಹ ಪೀಠ ಅಂದರೆ ಅದು ಕಾಶಿ ಜಗದ್ಗುರು ಜಂಗಮವಾಡಿ ಮಠ ಜ್ಞಾನ ಸಿಂಹಾಸನ ಮಹಾಪೀಠ. 554ನೇ ಇಸ್ವಿಯಲ್ಲಿ, ಕ್ರಿಸ್ತಶಕ 554ನೇ ಇಸ್ವಿಯಲ್ಲಿ ಕಾಶಿಯ ಜಯಾನಂದ ದೇವ ಅನ್ನುವಂತಹ ರಾಜ ಶ್ರೀಪೀಠದ ಗೋವುಗಳಿಗೆ ಮೇಯೋದಕ್ಕೆ ಅಂತ ಹೇಳಿ, ಗೋವುಗಳ ಮೇಯೋದಕ್ಕೆ 625 ಎಕರೆ ಭೂಮಿ ದಾನವನ್ನು ಕೊಟ್ಟಿದಂಥ ತಾಮ್ರ ಶಾಸನ ಇವತ್ತು ಕೂಡ ಶ್ರೀಪೀಠದಲ್ಲಿದೆ. 554ನೇ ಇಸ್ವಿಯಲ್ಲಿ. ಶ್ರೀಪೀಠದ ಶಾಖಾ ಮಠ ನೇಪಾಳದಲ್ಲಿದೆ. ನೇಪಾಳದಲ್ಲಿ ಕ್ರಿಸ್ತಶಕ 634ರಲ್ಲಿ ಅಲ್ಲಿನ ದೊರೆ ವಿಶ್ವಮಲ್ಲ ಅನ್ನುವಂತಹ ರಾಜ ಅಲ್ಲಿನ ಶಾಖಾ ಮಠಕ್ಕೆ ಭೂದಾನವನ್ನು ಕೊಟ್ಟಂಥ ಶಿಲಾಶಾಸನ ಇಂದಿಗೂ ಕೂಡ ಕಠ್ಮಂಡುವಿನಲ್ಲಿದೆ, ನೇಪಾಳದಲ್ಲಿದೆ. ಇಂಥ ಒಂದು ಸುದೀರ್ಘ ಪರಂಪರೆ ಇರ್ತಕ್ಕಂಥ, ಬಹಳ ಶ್ರೇಷ್ಠವಾದಂತಹ ಪರಂಪರೆ ಇರ್ತಕ್ಕಂತಹ ಸನಾತನ ಪಂಚಪೀಠಗಳಲ್ಲಿ ಒಂದಾದಂಥ ಕಾಶಿ ಜಗದ್ಗುರು ಮಹಾಪೀಠ ಏನಿದೆ, ಆ ಪೀಠದ 86ನೆಯ ಜಗದ್ಗುರುಗಳು ಇವತ್ತು ನಿಮ್ಮ ಮುಂದೆ ಬಂದು ವಿರಾಜಮಾನರಾಗಿದ್ದಾರೆ. 86 ಜಗದ್ಗುರುಗಳನ್ನು ಕಂಡಿರುವಂಥದ್ದು. ಇವತ್ತೇನು ಇಡೀ ದೇಶದ ಒಂದು ಪ್ರತಿಷ್ಠೆಯ ರೀತಿಯಲ್ಲಿ ಸ್ವಾಭಿಮಾನದ ಸಂಕೇತವಾಗಿ ಕಾಶಿ ಬನಾರಸ್ ಯೂನಿವರ್ಸಿಟಿ ಇದೆಯಲ್ಲ, ಆ ಕಾಶಿ ಬನಾರಸ್ ಯೂನಿವರ್ಸಿಟಿ ಕಟ್ಟಲಿಕ್ಕೆ 75 ಎಕರೆ ಭೂಮಿಯನ್ನು ದಾನ ಕೊಟ್ಟಂತಹ ಪೀಠ ಅದು ಕಾಶಿ ಪೀಠ. ಮದನಮೋಹನ ಮಾಳವೀಯರು ಕಟ್ಟಿದ್ದು ಭಾರತ ರತ್ನ. ಈ ಥರದ ಭಾಳಷ್ಟು ವಿಚಾರಗಳಿದ್ದಾವೆ, ಸಮಯದ ಕೊರತೆಯೂ ಇಲ್ಲಿದೆ. ಅವಕಾಶ ಕೊಟ್ಟು ತಾವೆಲ್ಲರೂ ಅಭಿಮಾನದಿಂದ ಇಲ್ಲಿ ಉಪನ್ಯಾಸ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ. ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸಿ ಒಂದೇ ಒಂದು ಸಣ್ಣ ಕೊನೆಯ ಮಾತು ಏನಂತಂದರೆ, ನಮ್ಮ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಒಂದು ಮಾತು ಹೇಳಿದರು. ರಷ್ಯಾ ಉಕ್ರೇನ್ನವರಿಗೂ ಕೂಡ ಜಗದ್ಗುರುಗಳ ಲಿಂಗದೀಕ್ಷೆಯನ್ನು ಕೊಟ್ಟು ಆ ವೀರಶೈವ ತತ್ವವನ್ನು ಕಡಲಾಚೆಗೆ ಒಯ್ದಿದ್ದಾರೆ ಅಂತ ಹೇಳಿ. ನಮ್ಮ ಶಿವಶಂಕರ ಶಾಸ್ತ್ರಿಗಳು ಈ ಪ್ರಾರ್ಥನೆ ಮಾಡಿದ್ರಲ್ಲ, ಅವರೊಂದು ಗುರುಸ್ವಾಮಿ ಕಲ್ಕೇರಿಯವರು ಒಂದು ಅದ್ಭುತವಾದ ಗೀತೆಯನ್ನು ಹೇಳ್ತಿರ್ತಾರೆ. ವೀರಶೈವ ಏನಾಗುತ್ತಿತ್ತ, ಲಿಂಗಧರ್ಮದ ಅಸ್ತಿತ್ವ ಎಲ್ಲಿರುತ್ತಿತ್ತ, ಹೇಗಿರುತ್ತಿತ್ತ. ಈ ಗುರು ವಿರಕ್ತ ಪರಂಪರೆಯ ಸಮನ್ವಯವನ್ನು ಸಾಧಿಸುವಂಥ ಅದ್ಭುತವಾದಂಥ ಒಂದು ದೃಷ್ಟಿಯಲ್ಲಿ ನಾಡಗೀತೆ ರೀತಿಯಲ್ಲಿ ಕಂಗೊಳಿಸುವಂಥ ಗೀತೆ. ಇವತ್ತು ಜಗದ್ಗುರು ಚಂದ್ರಶೇಖರ ಭಗವತ್ಪಾದರು ಮಾಡಿದಂಥ ಕಾರ್ಯ ಏನು ಅನ್ನುವಂಥದ್ದನ್ನು 4 ಲೈನಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡೋದಾದರೆ, ಚಂದ್ರಶೇಖರ ಭಗವತ್ಪಾದರು ದಿಸದಿದ್ದರೆ, ಅಮರೇಶ್ವರ ಮಠದೊಡೆಯರಾಗದಿದ್ದರೆ, ಕಾಶಿ ಮಹಾಪೀಠವನ್ನೇರದಿದ್ದರೆ, ಸಿದ್ಧಾಂತ ಶಿಖಾಮಣಿ ಪ್ರವಚನ ಗೈಯದಿದ್ದರೆ, ವಿವಿಧ ಭಾಷೆಗಳಿಗೆ ಅನುವಾದಿಸದಿದ್ದರೆ, ವಿದೇಶಿಗರಿಗೆ ದೀಕ್ಷೆ ನೀಡದಿದ್ದರೆ.